ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿಬಿಐ ಭರ್ಜರಿ ಆಪರೇಷನ್ ಸಕ್ಸಸ್ ಆಗಿದೆ. ಈಗ ಏನು ಅನುಮಾನ ಇತ್ತಲ್ಲ ನೋಡಿ, ಅದೇ ನಡೆದು ಬಿಟ್ಟಿದೆ. ಪಾಕ್ ಪ್ರೇಮಿಯ ಬಗ್ಗೆ ಹಾಗಾದ್ರೆ ಕಾಂಗ್ರೆಸ್ಗೆ ಯಾಕೆ ಅನುಕಂಪ ಅನ್ನುವ ಪ್ರಶ್ನೆಯೂ ಇಲ್ಲಿ ಆಕ್ರೋಶಕ್ಕೆ ಕಾರಣ ಆಗಿದ್ದು, ಈಗ ವಿಡಿಯೋ ಸಮೇತ ಸಾಕ್ಷಿ ಬ್ಲಾಸ್ಟ್ ಆಗಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ದೇಶದ ಒಳಗಡೆ ದಂಗೆ ಎಬ್ಬಿಸುವಂಥ ಕೆಲಸ ಆಗ್ತಿದೆಯಾ ಅನ್ನೋ ಪ್ರಶ್ನೆ ಮತ್ತು ಅದು ಸರ್ಕಾರಕ್ಕೆ ಥ್ರೆಟ್ ಆಗಲಿ ಅಂತನೋ, ದೇಶಕ್ಕೆ ಸಂಕಷ್ಟ ತಂದಿಡೋ ಉದ್ದೇಶನೋ, ಬೇರೆ ಯಾವ ಅತ್ಯಂತ ಕೆಟ್ಟ ಲೆಕ್ಕಾಚಾರಗಳನ್ನು ಹಾಕೊಂಡು ಇಂಥ ಕೆಲಸ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ದೇಶದ ಒಳಗಿರುವ ಶತ್ರುಗಳು ಒಟ್ಟಿನಲ್ಲಿ ಈ Ladakh ಲ್ಲಿ ಎದ್ದಂಥ ದಂಗೆ ಇರಬಹುದು, ಮಣಿಪುರದಲ್ಲಾದಂಥ ಗಲಾಟೆ ಇರಬಹುದು, ಇದೆಲ್ಲ ವೆರಿ ಡೇಂಜರಸ್ ಅಲ್ವಾ? ಒಂದು ಚೂರು ಕೈ ತಪ್ಪು ಹೋಗಿಬಿಟ್ರೆ ದೇಶಕ್ಕೆ ಅಪಾಯ ತರುವಂತಹ ಬೆಳವಣಿಗೆಗಳಿವೆಲ್ಲ. ಇದರ ಅಸಲಿ ಸೀಕ್ರೆಟ್ ಈಗ ತೆರೆದುಕೊಳ್ತಿದೆ ನೋಡಿ. Ladakh ನಲ್ಲಿ ಮೊನ್ನೆ ಜೆನ್ಜಿ ರೀತಿಯಲ್ಲಿ ಒಂದು ದಂಗೆ ಆಯ್ತು. ಅಂದ್ರೆ ರಾಜ್ಯದ ಸ್ಥಾನಮಾನವನ್ನ ಕಲ್ಪಿಸ್ಕೊಡ್ಬೇಕು ಅನ್ನೋ ಬೇಡಿಕೆ ಇಟ್ಟು 15 ದಿನಗಳ ಉಪವಾಸ, ಆಮೇಲೆ 4 ಜನ ಸತ್ರು. ಇದರ ಭಾಗವಾಗಿ ಹೋರಾಟ ಜೋರಾಗಿ ವೈಲೆನ್ಸ್ಗೆಲ್ಲ ತಿರುಗಿ 90 ಜನ ಕ್ರಿಟಿಕಲಿ ಇಂಜೂರ್ಡ್ ಆದ್ರು. ಪಾಪ ಯಾರ ಜೀವ ಹೋಯ್ತಲ್ಲ ಅವ್ರ ಕುಟುಂಬಸ್ಥರು ಬಾಯ್ ಬಾಯ್ ಬಡ್ಕೊಳ್ತಿದ್ದಾರೆ. ಇಲ್ಲಿ ತಮ್ಮದೇ ಹೊಲಸು ಲೆಕ್ಕಾಚಾರಗಳಿಗೆ ದೇಶವನ್ನೇ ನಾವು ಬೇಕಾದ್ರೆ ಅಡ ಇಟ್ಟು ಬಿಡ್ತೀವಿ ಅನ್ನುವ ದುಷ್ಟ ಮನಸ್ಥಿತಿಗಳಿಗೆ ಅದು ಅರ್ಥನೂ ಆಗ್ತಿಲ್ಲ, ಸತ್ತವರ ಕುಟುಂಬದ ನೋವು. ಈಗ ಅಸಲಿಯತ್ತು ತೆರೆದುಕೊಂಡಿದೆ ನೋಡಿ. Sonam wangchuk ಈತನನ್ನ ಸಿಬಿಐಗೆ ಅರೆಸ್ಟ್ ಮಾಡಿದೆ. ಈತ ಈ ಹೋರಾಟದ ಹಿಂದಿನ ಬ್ಯಾಕ್ ಬೋನ್. Sonam wangchuk ಬ್ಯಾಕ್ ಗ್ರೌಂಡ್ ಕೇಳ್ತಾ ಹೋದ್ರೆ ನಿಮ್ಗೆ ಅಸಲಿ ಸತ್ಯ ಏನು, ದೇಶದ ಒಳಗಡೆ ಏನೇನು ಆಗ್ತಿದೆ ಅನ್ನೋದು ಗೊತ್ತಾಗತ್ತೆ. ಹೆಸರಿಗೆ ಈತ ಪರಿಸರವಾದಿ ಹೋರಾಟಗಾರ, ಆದ್ರೆ ಮಾಡ್ತಾ ಇದ್ದಿದ್ದು Pakistan china ದ ಪರ ಕೆಲಸನ. ಈತ Pakistan ದ ಬಗ್ಗೆ ಏನೇನೆಲ್ಲ ಹೊಗಳಿದ್ದಾನೆ. Pakistan ಸ್ಕಾರ್ದು, ಬಾಲ್ಟಿಸ್ತಾನ್ ಇಲ್ಲೆಲ್ಲ ಆಟೋನಮಿ ಕೊಟ್ಟಿದೆ, china ನು ಅಷ್ಟೇ ಭಾರಿ ಒಳ್ಳೇದು ಅಂತೆಲ್ಲ ಹೊಗಳಿರುವಂಥ ವಿಡಿಯೋಗಳು ನೋಡ್ಬೋದು. ಆ ವಿಡಿಯೋನ ಈತನ Pakistan ಪ್ರೇಮ ಹೆಂಗಿದೆ ಅಂತ. ಅಲ್ಲಿ ಸ್ವಾತಂತ್ರ್ಯ ಆಟೋನಮಿ ಬಗ್ಗೆ ಮಾತಾಡೋ ಈತ ನಮ್ಮ POK ಅಂದ್ರೆ ನಮ್ಮ ಕಾಶ್ಮೀರ ಅದು, ಅದನ್ನ ಪಾಕ್ ಆಕ್ರಮಿಸ್ಕೊಂಡಿದೆ ಅನ್ನುವಂತಹ ವಿಚಾರನೇ ಗೊತ್ತಿಲ್ವೋ ಇವ್ರಿಗೆಲ್ಲ, ಭೂಮಿ ಮೇಲೆ ಇದಾರೋ ಇಲ್ವೋ ಏನೋ. Pakistan ದ ಮೇಲೆ ಇಂಥವ್ರಿಗೆ ಅದು ಯಾಕೆ ಪ್ರೇಮನೋ, ಅದು ಎಲ್ಲಿಂದ ಬರುತ್ತೋ ಪ್ರೀತಿ ಇವ್ರಿಗೆ. ಅಲ್ಲಿರೋರೇ ಹೊಡೆದಾಡ ಸಾಯ್ತಾ ಇದ್ದಾರೆ, ತಮ್ಮವ್ರ ಮೇಲೆ ತಾವು ಏರ್ ಸ್ಟ್ರೈಕ್ ಮಾಡ್ಕೊಳ್ಳೋ ಯಾವ್ದಾದ್ರು ರಾಷ್ಟ್ರ ಇದ್ರೆ ಅದು Pakistan ದಲ್ಲಿ ನೋಡ್ಬೋದು ನಾವು. ಮೊನ್ನೆ ಅಷ್ಟೇ ಒಂದು ಘಟನೆ ಆಯ್ತು, ಅಲ್ಲೇ ಒಳಗಡೆ ಈ ಬಲೂಚಿಸ್ತಾನದವ್ರು ಒಂದ್ ಕಡೆ, ಈ ಕಡೆ ಖೈಬರ್ ಪಖ್ತೂನ್ಖ್ವಾದವ್ರು ಒಂದ್ ಕಡೆ, ಎಲ್ಲಾ ಕಡೆಯಿಂದ ಹರಿದು ಹಂಚಿ ಹೋಗೋ ಪರಿಸ್ಥಿತಿ. ಆ ದೇಶದ ಮೇಲೆ ಇವ್ರಿಗೆ ಪ್ರೀತಿನೋ ಪ್ರೀತಿ, ಏನ್ ಪ್ರೀತಿ ಅಂತೀರ? ಇಂತಹ ವ್ಯಕ್ತಿ ಈ ಹೋರಾಟದ ಬೆನ್ನೆಲುಬು. Ladakh ನಲ್ಲಿ ಸರ್ಕಾರದ ಕೇಂದ್ರ ಸರ್ಕಾರವನ್ನ ಟಾರ್ಗೆಟ್ ಮಾಡಿಕೊಂಡು ದೊಡ್ಡ ಹೋರಾಟ ಕುಮ್ಮಕ್ಕು ಕೊಡ್ತಾನೆ. ಮತ್ತೆ ಈತ ಮಾಸ್ಕ್ ಹಾಕೊಂಡು ಬನ್ನಿ, ಮುಖ ಮುಚ್ಕೊಂಡು ಬನ್ನಿ, ಸ್ಕಾರ್ಫ್ ಹಾಕೊಂಡು ಬನ್ನಿ ಅನ್ನುವಂತಹ ಪ್ರಚೋದನೆ ಕೊಟ್ಟಿರುವ, ತಯಾರಿ ಮಾಡ್ಕೊಂಡು ಬನ್ನಿ ಅಂತ ಸಂದೇಶ ಕೊಟ್ಟಿರೋ ವಿಡಿಯೋನೂ ವೈರಲ್ ಆಗ್ತಿದೆ.
ཅིག་ཀ་ཀ་ག་ཛད་ཏེ་ནེ་ཨི་ཙོགས་སེ་ནད་བད་མི་འབྱར་ཅེས་ཆ་ཅེས་ནོག། ཡ་ལེ་ཡ་ཏེ་ན་ཙོགས་ལ་ཏེ་ནེ་མ་ཉིད་ཚན་ཡོང་ཉན་ཅེས་ནོག། ལུང་རག་ཡོང་ཉན་ཅེས་ནོག། ཏེ་ཙོགས་གུན་ནེ་སྐྱོབ་ཅེས་སི་ཕི་ཡ་ཏེ་ཨི་ཙོགས་སེ་ཏི་བི་ཞིག་གང་གོན་ས་ལ་ཛད་མ་ཁག་ཅན་ཨིན་ནོག། རང་ངི་ཁམས་རེ་ཕི་ཡ། ཏེ་ནེ་ཏི་བི་ཡ་གཞོན་ནུ་གུན་ནེ་ད་ཏེ་ནེ་ཨི་ཙོགས་ཧུ་ཌི་ཞུ་རུ་ག་ལེ། ཧུ་ཌི་ཟེར་ཨིན་ནང་ཏི་བི་ཅན་ནེ་ཨི་ཙོགས་གོན་ཅེས་རིགས་ནམ་ས་ཛད་ད་ན་ཏེ་ནེ་ཉེ་ཞ་ཉིད་ཚན་ནེ་ཡང་ནད་ནེ་ཡང་ཅི་ཚང་མ་ནེ་སྐྱོབ་ཅེས་ཨིན་ནོག། ཨི་ཙོགས་གུན་ནམ་སྟེ་སྐྱོད་ད་ཛད་ཞུ་ཅེས་ཞུ་ད། Pakistan ནི་ནང་སྐར་དུ་བལ་ཏི་སྟན་གུན་ལའང་ཁོང་རང་ངི་ཨེ་སེམ་བི་ལི་ཞིག་ཡོད་དེ་ནོག་ལེ། ཨ་ངོལ་དོ་བ་བོད་ལ་རྒྱ་ནག་གི་ནང་ཏེ་ནེ་ཨོ་ཊོ་ནོ་མས་རི་ཇན་ལྔ་ཞིག་ཡོད་ཀྱག། ཀ་ནང་ནེ་བོད་པོའང་ཅིག་ཅིག་ཨིན། ཡང་རྒྱ་ནག་ཁོ་རང་ནང་རྒྱ་གར་རི་སི་ཊེཊ་ཙོགས་ལ་པྲོ་ཝིནས་23ཞིག།
ಸೊ ಇವರ ಉದ್ದೇಶ ಏನು ಅನ್ನೋದು ತುಂಬಾ ಕ್ಲಿಯರ್ ಇದೆ. ಆದ್ರೆ ಈತನನ್ನ ಬಂಧಿಸಿರೋದಕ್ಕೆ ಕಾಂಗ್ರೆಸ್ಗೆ ಯಾಕೆ ಬೇಜಾರು ಅನ್ನೋದು ಈಗ ಮತ್ತೆ ಅದು ಒಂದು ಕಡೆ ಗಮನ ಸೆಳೆತಿರೋ ಬೆಳವಣಿಗೆ. ಆತ ಒಬ್ಬ ಪರಿಸರವಾದಿ ಹೋರಾಟಗಾರ, ಆತನನ್ನ ಯಾಕೆ ಬಂಧಿಸಲಾಗಿದೆ ಅನ್ನೋ ರೀತಿಯಲ್ಲಿ ಅಲ್ಲೂ ಪ್ರಶ್ನೆ ಹುಟ್ಕೊಂಡಿದೆ. ಮತ್ತೆ ಕಾಂಗ್ರೆಸ್ನ ಕೌನ್ಸಿಲರ್ ಒಬ್ಬ ಅವತ್ತು ಬಿಜೆಪಿ ರಿಲೀಸ್ ಮಾಡಿತ್ತು ವಿಡಿಯೋನ, ಏನ್ ಮಾಡ್ತಾ ಇದ್ದಾರೆ ನೋಡಿ ದೇಶದ ಒಳಗಡೆ, ಇದು ಕಾಂಗ್ರೆಸ್ ಪ್ರಚೋದಿತ ಅಂತೆಲ್ಲ ಆರೋಪ ಮಾಡ್ತು ಬಿಜೆಪಿ. ಬಿಜೆಪಿ ಕಚೇರಿಯನ್ನ ಟಾರ್ಗೆಟ್ ಮಾಡಿಕೊಂಡು ಕಲ್ಲೊಡೆಯಲಾಗತ್ತೆ, ಬೆಂಕಿ ಅದು ಇದು ಅಂತ ಅಲ್ಲಿ ಸಿಕ್ಕಾಪಟ್ಟೆ ಗಲಭೆ ಎದ್ದು ಬಿಡುತ್ತೆ ಏಕಾಏಕಿ. ಆವಾಗ ಕೇಂದ್ರಾಡಳಿತ ಪ್ರದೇಶ ಸ್ಥಾನಮಾನ ಕೊಟ್ಟಾಗ ಅಂಥ ದೊಡ್ಡ ಅಸಮಾಧಾನ ಇರಲಿಲ್ಲ. ಈಗ ಇದ್ದಕ್ಕಿದ್ದಂತೆ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ಸಿಡಿಯೋ ರೀತಿ ಮಾಡ್ತಾರೆ. ಅಂದ್ರೆ ಉದ್ದೇಶ ಏನಿದೆ ಅನ್ನೋದು ಸಹಜವಾಗಿ ಬಂದೇ ಬರುತ್ತೆ. ಭದ್ರತೆಯ ದೃಷ್ಟಿಯಿಂದ Ladakh, china ಇಶ್ಯೂಸ್ ಆವಾಗ ಅವಾಗ ಆಗ್ತಾನೆ ಇರುತ್ತೆ. ತಮ್ಮದೇ ಆಡಳಿತ ಇದ್ರೆ ಕಂಟ್ರೋಲ್ಗೆ ಈಸಿ ಆಗುತ್ತೆ ಭದ್ರತೆ ದೃಷ್ಟಿ ಬಾರ್ಡ್ರಲ್ಲಿ ಅನ್ನೋದೆಲ್ಲ ರೀಸನ್ಸು ಒಂದಿಷ್ಟು ಬೇರೆ ಬೇರೆ ಇದೆ. ಇಲ್ಲಿ ಜಮ್ಮು ಕಾಶ್ಮೀರದ ಭಾಗದಲ್ಲಿರಬಹುದು, ಇಲ್ಲೆಲ್ಲ ಅತ್ಯಂತ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕಾಗಿರೋದ್ರಿಂದ ಇವರು ಈ ರೀತಿಯಲ್ಲಿ ಏಕಾಏಕಿ ಪ್ರತಿಭಟನೆಗೆ ಇಳಿತಾರೆ ಅಂದ್ರೆ ಯಾವ ಶಕ್ತಿ ಕೆಲಸ ಮಾಡ್ತಿದೆ ಅನ್ನೋದು ಸಹಜವಾಗಿ ಬಂದೇ ಬರುತ್ತೆ. ಇಲ್ಲೊಬ್ಬ ಕಾಂಗ್ರೆಸ್ನ ಕೌನ್ಸಿಲರ್ ಸ್ಮಾನ್ಲಾ ದೋರ್ಜೆ ನಾರ್ಬು ಅಂತ ಆತನ ಹೆಸರು. ಆತ ಕೂಡ ಪ್ರೊವೊಕೇಟಿವ್ ವಿಡಿಯೋವನ್ನ ಬಿಟ್ಟಿದ್ದು, ಎಲ್ಲ ಯುವಕರು ಬರಬೇಕು, ಬೀದಿಗಿಳಿಬೇಕು ಅಂತ ಹೋರಾಟಕ್ಕೆಲ್ಲ ಕರೆ ಕೊಟ್ಟಿದ್ದೆಲ್ಲ ಗಮನಿಸಬಹುದು. ಸೊ ಕಾಂಗ್ರೆಸ್ನವರ ಪ್ರಚೋದನೆಯಿಂದ ಈ ಹೋರಾಟ ಅಲ್ಲ, ಕಾಂಗ್ರೆಸ್ನವರದ್ದೇ ಈ ವೈಲೆನ್ಸ್ಗೆ ಕೈ ಅಂತ ಬಿಜೆಪಿಗರು ಅಟ್ಯಾಕ್ ಮಾಡ್ತಿದ್ದಾರೆ. ಈ Sonam wangchuk ಈತನಂತೂ ಸಂಪೂರ್ಣವಾಗಿ ದೇಶದ್ರೋಹಿಗಳ ಜೊತೆ ಕೈ ಜೋಡಿಸಿರುವಂತೆಯೇ ಭಾಸವಾಗುವ ತರ ಲಿಂಕ್ಗಳು ಸಿಗ್ತಿದ್ದಾವೆ ನೋಡಿ. china ಜೊತೆಗೆ ಆತನಿಗೆ ಎಂಥ ಪ್ರೀತಿ ಅಂದ್ರೆ, china ಏನಾದ್ರೂ ಭಾರತದ ಮೇಲೆ ದಾಳಿ ಮಾಡಿದ್ರೆ ಮಾತಿರೋದೇನು ಅಂದ್ರೆ Ladakhನವರೆಲ್ಲ ಅಲ್ಲೇ ಬಗ್ಗು ಬಡ್ಬಿಡ್ತಾರೆ, ಮುಂದೆ ಬರೋಕ್ಕೂ ಬಿಡಲ್ಲ ಅಂತ ಮಾತಿದೆ. ಆದ್ರೆ ನಾವ್ಯಾಕೆ ಅವ್ರನ್ನ ಬಡಿಯೋಣ, ನಮಗಿಲ್ಲಿ ಏನು ಸಿಗ್ತಾ ಇಲ್ಲ, ದೇಶದಲ್ಲಿ ಅಭಿವೃದ್ಧಿನೇ ಇಲ್ಲ ಅಂದ್ಮೇಲೆ ನಾವು ಅವ್ರಿಗೆ ದಾರಿ ತೋರಿಸ್ತೀವಿ, ಚೀನಾದವ್ರನ್ನ ನಾವ್ಯಾಕೆ ತಡೆಯೋಣ, ನಾವೇ ದಾರಿ ತೋರಿಸ್ತೀವಿ ಅನ್ನೋ ತನಕ ಅತ್ಯಂತ ಕೀಳು ಮಟ್ಟದ ದೇಶದ್ರೋಹದ ಮಾತುಗಳನ್ನು ಈ ವಾಂಗ್ಚುಕ್ ಆಡಿದ್ದಾನೆ. ಬಿಡ್ಬೇಕಾ ಆತನನ್ನ ಹೊರಗಡೆ ಓಡಾಡ್ಕೊಂಡಿರೋದಕ್ಕೆ? ಈಗ CBI ಅವರು ಲಾಕ್ ಮಾಡಿದ್ದಾರೆ. ಈತ ಈ Ladakh ನಲ್ಲಿ ಜೆನ್ಜಿ ಮಾದರಿಯ ಕ್ರಾಂತಿ ಅಂತ ಹೆಸರಿಗೆ, ಸೋ ಕಾಲ್ಡ್ ಕ್ರಾಂತಿ ಅಂತೆ ಅದು, ಅಲ್ಲಿ ಹೋರಾಟ ದೊಡ್ಡ ಗಲಾಟೆ ಎಬ್ಬಿಸಿ ಎಷ್ಟೋ ಜನರ ಜೀವಹಾನಿನೂ ಆಯ್ತು. ಸೊ ಇಂಥವರ ಮನಸ್ಥಿತಿ ದೇಶದ ಒಳಗಡೆ ನೋಡಿ ಹೆಂಗೆ ಆಪರೇಟ್ ಮಾಡುತ್ತೆ ವಿದೇಶಿ ಶಕ್ತಿಗಳು. ಸೊ ಇದಕ್ಕೆ ಅನುಮತಿ ಎಲ್ಲ ಈಗ ರದ್ದುಗೊಳಿಸಿದೆ ಸರ್ಕಾರ. ಕ್ರಮ ತಗೊಳ್ತಾ ಇರೋದು, ನನ್ನನ್ನ ಬಂಧಿಸಿದ್ರೆ, ನನ್ನ ಮೇಲೆ ಆಕ್ಷನ್ ತಗೊಂಡ್ರೆ ನೋಡಿ ಮತ್ತಷ್ಟು ಗಲಾಟೆ ಆಗುತ್ತೆ, ಸಮಸ್ಯೆ ನಿಮಗೇ ಆಗತ್ತೆ ಅಂತ ಹೇಳ್ತಾ ಇದ್ದಾನ ಆತ. ಆತನ ಅರೆಸ್ಟ್ ಮಾಡ್ತಾ ಇದ್ದ ಹಾಗೆ CBI ಈಗ ವಾಂಗ್ಚುಕ್ Pakistan ಕ್ಕೆ ಭೇಟಿ ಕೊಟ್ಟಿರೋದ್ರ ಎಲ್ಲ ಇನ್ಫಾರ್ಮೇಶನ್ ಅನ್ನ ಕಲೆ ಹಾಕ್ತಾ ಇದೆ. ಈತನಿಗೆ Pakistan china ಜೊತೆ ಏನ್ ಲಿಂಕ್ ಇದೆ ಅನ್ನೋದು ಒಂದ್ ಕಡೆ ಅನುಮಾನ. ಆದ್ರೆ ದೇಶದ ಒಳಗಡೆ ಕೆಲವರು ಇಂಥವ್ರನ್ನ ಪ್ರೀತಿಸೋದಿಕ್ಕೆ, ಸಪೋರ್ಟ್ ಮಾಡೋದಿಕ್ಕೆ ಹೇಗ್ ಸಾಧ್ಯ? ಯಾವ್ದಾದ್ರೂ ಪಕ್ಷ, ಯಾವ್ದಾದ್ರೂ ಸಿದ್ಧಾಂತ ಇದ್ಕೊಳ್ಳಿ, ಇವರು ಪಾಕ್ ಪ್ರೇಮಿಗಳು, china Pakistan ದ ಪರ ಭಯಂಕರ ಒಲವು ಹೊಂದಿರುವ, ಅವ್ರು ಒಳಗಡೆ ನುಗ್ಗು ಬಂದ್ರು ನಾವೇ ದಾರಿ ತೋರಿಸ್ತೀವಿ ಅನ್ನೋ ಮಟ್ಟಿಗೆ ಓಪನ್ ಆಗಿ ಮಾತಾಡೋರನ್ನ ಯಾವ ಕಾರಣಕ್ಕಾಗಿ ನೀವು ಉತ್ತೇಜಿಸ್ತೀರಿ, ಸಪೋರ್ಟ್ ಮಾಡ್ತೀರಿ? ಇಂಥವರನ್ನ ಬಗ್ಗು ಬಡಿದೇ ಇದ್ರೆ ಸಮಾಜಕ್ಕೆ, ನಮ್ಮ ದೇಶಕ್ಕೆ ಎಷ್ಟು ಡೇಂಜರಸ್ ಅಲ್ವಾ ಇವರು. ಆಂತರಿಕ ಭದ್ರತೆಯ ವಿಷಯವೂ ಬರುತ್ತೆ. ಇದು ಸಣ್ಣ ವಿಷಯ, ಬರೀ ಒಂದು ಪರವಿರೋಧದ ರಾಜಕೀಯ ವಿಷಯ ಅಷ್ಟೇ ಅಲ್ಲ, ಇದು ದೇಶದ ವಿಷಯ. ಯಾಕಿಲ್ಲೂ ಕೂಡ ರಾಜಕೀಯ ವ್ಯತ್ಯಾಸ, ವಾಗ್ದಾಳಿಗಳು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅಚ್ಚರಿಗೆ ಕಾರಣ ಆಗಿದೆ ಈ ಘಟನೆ. ಈಗ ಆತನಿಗೆ ಹೆಡೆಮುರಿ ಕಟ್ಟಿ ಸುತ್ತಮುತ್ತ ಎಲ್ಲ ಜಾಲಾಡ್ತಿದ್ದಾರೆ. ಕಾಂಗ್ರೆಸ್ನ ನಾಯಕರೂ ಕೂಡ ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಟ್ಟಿರೋದ್ರ ಸುತ್ತ ಈಗ CBI ಒಂದಿಷ್ಟು ಮಾಹಿತಿ ಕಲೆ ಹಾಕ್ತಿದೆ, ಯಾರ್ಯಾರಿಗೆ ಎಲ್ಲೆಲ್ಲಿಗೆ ಏನೇನು ಕಥೆ ಲಿಂಕು ಮತ್ತೊಂದು ಅಂತ. ಮೊನ್ನೆ ನೋಡಿದ್ರೆ Rahul Gandhi ಅವರು ಜೆನ್ ಜಿ ಎದ್ದು ನಿಲ್ಬೇಕು, ಪ್ರಜಾಪ್ರಭುತ್ವ ರಕ್ಷಣೆ, votechori ವಿರುದ್ಧ ಹೋರಾಟ ಅಂತೆಲ್ಲ ಕರೆ ಕೊಟ್ಟಿದ್ರು. ಈಗ ನೋಡಿದ್ರೆ ಇಲ್ಲಿ ಜೆನ್ ಜಿ ಈ ರೀತಿ ದಂಗೆ ಎದ್ದಿದ್ದು, ಇದೇನಾ Rahul Gandhi ಅವ್ರು ನೋಡೋದಕ್ಕೆ ಬಯಸ್ತಾ ಇದ್ದಿದ್ದು, ಇದೇನಲ್ವಾ ನೀವು ಹೇಳಿದ್ದು ಅಂತ ಬಿಜೆಪಿಗರು ಮುಗಿಬಿದ್ದಿದ್ದಾರೆ. ಕಾಂಗ್ರೆಸ್ನದ್ದೇ ವೈಲೆನ್ಸ್ ಇದು, ಪ್ರಚೋದಿತನೂ ಅಲ್ಲ ಅವರದ್ದೇ ಅಂತ ಅಟ್ಯಾಕ್ ಮಾಡ್ತಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.